ದರ್ಶನ್ ಕಳೆದ ಜೂನ್ ತಿಂಗಳಲ್ಲಿ ಜೈಲು ಸೇರಿದಾಗ ವಿಜಯಲಕ್ಷ್ಮಿ ಅವರು ಪತಿಯನ್ನು ನೋಡೋದಕ್ಕೆ ವಾರಕ್ಕೊಮ್ಮೆ ಹಾಜರಾತಿ ಹಾಕ್ತಿದ್ರು. ಮೊದಲ ಬಾರಿ ದರ್ಶನ್ ಜೈಲಿಗೆ ಹೋದಾಗಂತೂ ಅವರ ಆಪ್ತರೆಲ್ಲರೂ ಕ್ಯೂನಲ್ಲಿ ನಾ ಮುಂದು ತಾ ಮುಂದು ಅಂತ ದರ್ಶನ್ ನೋಡಲು ಕಾತುರರಾಗಿ ಬರ್ತಾ ಇದ್ರು. ಮೊದಲೆಲ್ಲ ವಿಜಯಲಕ್ಷ್ಮಿ ದರ್ಶನ್ ತಮ್ಮ ಮಗ ವಿನೀಶ್ ಜೊತೆಗೆ ಸೇರಿ ಪರಪ್ಪನ ಅಗ್ರಹಾರದಲ್ಲಿ ಏಕಾಂಗಿಯಾಗಿದ್ದ ದರ್ಶನ್ ಅವರನ್ನ ನೋಡುತ್ತಿದ್ದರು. ಅಷ್ಟೇ ಅಲ್ಲದೆ ದರ್ಶನ್ ತಾಯಿ ಮೀನಾ ತೂಗುದೀಪ ಅವರನ್ನು ತಾನು ನೋಡಬೇಕು ಅಂತಲೂ ದರ್ಶನ್ ಹಠ ಹಿಡಿದು ಕರೆಸಿಕೊಂಡಿದ್ದರು. ಇನ್ಮೇಲೆ ನೀ ಹೇಳ್ದಂಗೆ ಕೇಳ್ತೀನಿ ಅನ್ನೋ ಮಾತು ಕೂಡ ಕೊಟ್ಟಿದ್ದರು ಪತ್ನಿಗೆ. ಇದೇ ಕಾರಣಕ್ಕೆ ದರ್ಶನ್ಗೆ ಅವಶ್ಯಕತೆ ಇದ್ದ ಬಟ್ಟೆ, ಟೂತ್ಪೇಸ್ಟ್, ಡ್ರೈ ಫ್ರೂಟ್ ಸೇರಿದಂತೆ ಅವಶ್ಯಕ ವಸ್ತುಗಳನ್ನು ನೀಡಿ ಬರ್ತಾ ಇದ್ರು. ಬಳ್ಳಾರಿ ಜೈಲ್ ಸೇರಿದಾಗಲೂ ಅಷ್ಟೇ ದೂರವಿದ್ದರೂ ಪರವಾಗಿಲ್ಲ, ವಾರಕ್ಕೆರಡು ಬಾರಿ ದರ್ಶನ್ ಅವರನ್ನ ನೋಡೋಕೆ ಹೋಗ್ತಿದ್ದ ವಿಜಯಲಕ್ಷ್ಮಿ ಈಗ ಮಂಕಾಗಿದ್ದಾರೆ. ನಟ ದರ್ಶನ್ ಅವರನ್ನ ನೋಡಬೇಕು ಅಂದ್ರೆ ಸ್ಪೆಷಲ್ ಅನ್ನೋದನ್ನ ಪಕ್ಕಕ್ಕಿಟ್ಟು ಕ್ಯೂನಲ್ಲಿ ನಿಂತು ಟೋಕನ್ ಪಡೆಯಬೇಕಾದ ಪರಿಸ್ಥಿತಿ ಬಂದಿದೆ. ಇದೇ ಕಾರಣಕ್ಕೆ ವಿಜಯಲಕ್ಷ್ಮಿ ಆಗಲಿ, ಮಗ ವಿನೀಶ್ ಆಗಲಿ, ದರ್ಶನ್ ತಾಯಿ ತಮ್ಮನಾಗಲಿ ಭೇಟಿ ಮಾಡೋ ಗೋಜಿಗೆ ಹೋಗುತ್ತಿಲ್ಲ ಅನ್ನೋದು ವಿಪರ್ಯಾಸ. ಸೆಲೆಬ್ರಿಟಿಯಾಗಿ ಬದುಕಿದವರಿಗೆ ಜನರ ಮಧ್ಯೆ ಸಾಮಾನ್ಯರಾಗಿ ಬದುಕುವುದು ತುಸು ಕಷ್ಟವೇ ಅಲ್ವಾ? ಒಟ್ಟಿನಲ್ಲಿ ದರ್ಶನ್ ಅವರ ಈ ಹಿಂದಿನ ಆ ಒಂದು ತಪ್ಪು ದೊಡ್ಡದಾಗಿ ಸುಪ್ರೀಂ ಕೋರ್ಟ್ನ ಚಿತ್ತ ಇತ್ತ ಹರಿಯುವಂತೆ ಮಾಡಿದ್ದು, ಕುಟುಂಬಸ್ಥರನ್ನು ಕೂಡ ದರ್ಶನ್ ಭೇಟಿಯಾಗದಂತಹ ಪರಿಸ್ಥಿತಿಗೆ ತಂದೊಡ್ಡಿದೆ. ನಟ ದರ್ಶನ್ ಅವರು ಇಂದು ಈ ಕಷ್ಟ ಅನುಭವಿಸುತ್ತಿರುವುದಕ್ಕೆ ನಿಜವಾದ ಕಾರಣ ಯಾರು? ಪವಿತ್ರ ಗೌಡನ, ವಿಜಯಲಕ್ಷ್ಮಿನ ಅಥವಾ ದರ್ಶನ್ ಕಾರಣನ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.